ನಮಸ್ಕಾರ ಸ್ನೇಹಿತರೆ, ಶುಭೋದಯ ಎಲ್ರಿಗೂ ಕೂಡ. ನಾನು excuse me ಚಿತ್ರದ ಹಾಡನ್ನು ಹಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇನ್ನೂ ಯಾರು ನನ್ನ ಒಂದು Pavigombe recordings ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ, ಓಕೆನಾ? ಪ್ರೀತಿಗೆ ಜನ್ಮ ನೀಡಿದ ಬ್ರಹ್ಮ ಭೂಮಿಗೆ ತಂದು ಎಸೆದ, ಹಂಚಲು ಹೋಗಿ ಬೇಸರವಾಗಿ ಹಂಚಿಕೊ ಹೋಗಿ ಎಂದ, ಕೊನೆಗೂ ಸಿಗದೆ ಪ್ರೀತಿ ಎಲವೋ ಎಲವೋ ಪ್ರೇಮಿ, ಜಯಿಸಲಿ ಜಯಿಸಲಿ ಪ್ರೇಮಿ, ಎಲವೋ ಎಲವೋ ಪ್ರೇಮಿ, ಜಯಿಸಲಿ ಜಯಿಸಲಿ ಪ್ರೇಮಿ. ಪ್ರೀತಿಗೆ ಜನ್ಮ ನೀಡಿದ ಬ್ರಹ್ಮ ಭೂಮಿಗೆ ತಂದು ಎಸೆದ, ಹಂಚಲು ಹೋಗಿ ಬೇಸರವಾಗಿ ಹಂಚಿಕೊ ಹೋಗಿ ಎಂದ, ಎಲವೋ ಎಲವೋ ಪ್ರೇಮಿ ಜಯಿಸಲಿ ಪ್ರೇಮಿ, ಎಲವೋ ಎಲವೋ ಪ್ರೇಮಿ ಜಯಿಸಲಿ ಪ್ರೇಮಿ. ಅವನ ಅವಳ ಬದುಕು ಮುಗಿದರೂನು ಪ್ರೀತಿ ಗುರುತು ಸಾಯದೆನ್ನು, ಬಿರುಗಾಳಿಗೆ ಸೂರ್ಯ ಹಾರಿ ಹೋದರೂ ಪ್ರೀತಿಯು ಹಾರದು, ಈ ಜಗದ ಎಲ್ಲ ಗಡಿಯಾರ ನಿಂತರೂ ಪ್ರೀತಿಯು ನಿಲ್ಲದು. ಎಲವೋ ಎಲವೋ ಪ್ರೇಮಿ ಜಯಿಸಲಿ ಪ್ರೇಮಿ, ಎಲವೋ ಎಲವೋ ಪ್ರೇಮಿ ಜಯಿಸಲಿ ಪ್ರೇಮಿ. ಪ್ರೀತಿಗೆ ಜನ್ಮ ನೀಡಿದ ಬ್ರಹ್ಮ ಭೂಮಿಗೆ ತಂದು ಎಸೆದ, ಹಂಚಲು ಹೋಗಿ ಬೇಸರವಾಗಿ ಹಂಚಿಕೊ ಹೋಗಿ ಎಂದ, ಯಮನು ಶರಣು ಎನ್ನುವ ಪ್ರೀತಿ ಮುಂದೆ, ಧನಿಕ ತಿರುಕ ಪ್ರೀತಿ ಮುಂದೆ ಒಂದೇ, ಹಳೆಗಾದೆ ವೇದಾಂತ ಬೂದಿಯಾದರೂ ಪ್ರೀತಿಯು ಸಾಯದು, ತಿರುಗಾಡುವ ಭೂಮಿ ನಿಂತೆ ಹೋದರೂ ಪ್ರೀತಿಯು ನಿಲ್ಲದು. ಎಲವೋ ಎಲವೋ ಪ್ರೇಮಿ ಜಯಿಸಲಿ ಪ್ರೇಮಿ, ಎಲವೋ ಎಲವೋ ಪ್ರೇಮಿ ಜಯಿಸಲಿ ಪ್ರೇಮಿ. ಪ್ರೀತಿಗೆ ಜನ್ಮ ನೀಡಿದ ಬ್ರಹ್ಮ ಭೂಮಿಗೆ ತಂದು ಎಸೆದ, ಹಂಚಲು ಹೋಗಿ ಬೇಸರವಾಗಿ ಹಂಚಿಕೊ ಹೋಗಿ ಎಂದ, ಕೊನೆಗೂ ಸಿಗದೆ ಪ್ರೀತಿ ಎಲವೋ ಎಲವೋ ಪ್ರೇಮಿ ಜಯಿಸಲಿ ಪ್ರೇಮಿ, ಎಲವೋ ಎಲವೋ ಪ್ರೇಮಿ ಜಯಿಸಲಿ ಪ್ರೇಮಿ. ಸ್ನೇಹಿತರೆ, ಒಂದು ಹಾಡು ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಇನ್ನು ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ನನ್ನ ಹಾಡುಗಳನ್ನು ಶೇರ್ ಮಾಡಿ, ಇನ್ನಷ್ಟು ನನಗೆ ಸಪೋರ್ಟ್ ಮಾಡಲಿಕ್ಕೆ ನನಗೆ ಹಾರೈಸಿ ಫ್ರೆಂಡ್ಸ್, ಓಕೆನಾ? ನಿಮ್ಮೆಲ್ಲರ ಈ ಪ್ರೀತಿಯಿಂದ ಇನ್ನಷ್ಟು ಎತ್ತರ ಮಟ್ಟಕ್ಕೆ ಬೆಳೆಯುತ್ತೇನೆ. Thank you so much. Bye bye friends. Have a nice day. Good day. Bye bye..